ಬಿತ್ತನೆ ಬೀಜ, ರಸಗೊಬ್ಬರ ಬೆಲೆ ಏರಿಕೆ, ರೈತರ ಮೇಲೆ ಬರೆ ಎಳೆದ ಸರ್ಕಾರದ ನೀತಿ ವಿರುದ್ಧ ಕಲಬುರಗಿಯಲ್ಲಿ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ರೈತರು ಬೆಳೆದ ಬೆಳೆಗಳಿಗೆ ನ್ಯಾಯಯುತವಾದ ಬೆಲೆ ಸಿಗುತ್ತಿಲ್ಲ. ಬಿತ್ತನೆ ಬೀಜ, ರಸಗೊಬ್ಬರ ಬೆಲೆ ಏರಿಕೆ ಮಾಡಲಾಗಿದೆ. ಖರೀದಿಗೆ ಸಹಾಯಧನವಿಲ್ಲ ಮತ್ತು MS Swaminathan ಆಯೋಗದ ವರದಿ ಪ್ರಕಾರ ಬೆಂಬಲ ಬೆಲೆ ಇಲ್ಲ. ಇನ್ನು ಬರಗಾಲದಲ್ಲಿ ರೈತರು ಕಂಗಾಲಾಗಿದ್ದಾರೆ. ಎಲ್ಲ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರವನ್ನು ಒದಗಿಸಿಕೊಡಬೇಕೆಂದು ಕಲಬುರಗಿಯ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಮುಂದೆ ಪ್ರತಿಭಟಿಸಿ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಇನ್ನು ಈ ಪ್ರತಿಭಟನೆಯಲ್ಲಿ ಶರಣಬಸಪ್ಪ ಮಮ್ಮಶೆಟ್ಟಿ ಜಿಲ್ಲಾಧ್ಯಕ್ಷರು ಕೆಪಿಆರ್ಎಸ್, ಸಾಹೇಬಣ್ಣ ಗುಡುಬ ಜಿಲ್ಲಾ ಕಾರ್ಯದರ್ಶಿ ಕೆಪಿಆರ್ಎಸ್, ದಿಲೀಪ್ ನಾಗೂರೆ ಜಂಟಿ ಕಾರ್ಯದರ್ಶಿ, ಜಾಫರ್ ಖಾನ್ ಅಧ್ಯಕ್ಷರು ಚಿಂಚೋಳಿ ಇನ್ನು ಮುಂತಾದವರು ಭಾಗವಹಿಸಿದರು. ಇದು Target Truth, ಸದಾ ರೈತರ ಹಿತದೃಷ್ಟಿಯೊಂದಿಗೆ. ನಮಸ್ಕಾರ.
ಗುಲ್ಬರ್ಗಾ ಜಿಲ್ಲಾ ತೊಗರಿಯ ನಾಡಿನಲ್ಲಿ ಬರಪೀಡಿತ ಪ್ರದೇಶ ಘೋಷಣೆಯಾಗಿದೆ. ರೈತರು ತುಂಬ ಸಂಕಷ್ಟದಲ್ಲಿ ಒದ್ದಾಡ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ. ಅನ್ನದಾತ ರೈತರ ಒಕ್ಕಲ್ತನಗಳನ್ನು ಉಳಿಗಾಲಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಲದ ಬಾಧೆ ತಾಳದೆ ರೈತರ ಸರಣಿ ಆತ್ಮಹತ್ಯೆ ಪ್ರಕರಣಗಳನ್ನು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ರೈತರಿಗೆ ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಇಲ್ಲ, ಕೈಗೆ ಬಂತು ಬಾಯಿಗೆ ಬರಲಿಲ್ಲ. ಇವತ್ತು MSP C2 + 50ಯನ್ನು ಸೇರಿಸಿ ಬೆಂಬಲ ಬೆಲೆ ಕೊಡಲಿಲ್ಲ. ಹಾಗಾಗಿರೋದ್ರಿಂದ ಬರಪೀಡಿತ ಪ್ರದೇಶದಲ್ಲಿ ಸಂಕಷ್ಟದಲ್ಲಿ ಒದ್ದಾಡುವಾಗ ಇವತ್ತು ಮುಂಗಾರು ಬಿತ್ತನೆಯನ್ನು ಪ್ರಾರಂಭ ಆಗಿದೆ. ಸರ್ಕಾರ ದಿಢೀರೆನಿಸಿ ಏಕಾಏಕಿಯಾಗಿ ಇವತ್ತು ಬೀಜದ ರೇಟನ್ನು ಹೆಚ್ಚಿಗೆ ಮಾಡಿದೆ, ಗೊಬ್ಬರದ ರೇಟನ್ನು ಹೆಚ್ಚಿಗೆ ಮಾಡಿದೆ. ಬೀಜ ಗೊಬ್ಬರ ಅಭಾವ ಕೃತಕನ್ನು ಸೃಷ್ಟಿ ಮಾಡ್ತಾ ಇದೆ. ಅದನ್ನು ಅಭಾವ ಕೃತಕ ಸೃಷ್ಟಿ ಮಾಡೋದನ್ನು ತಡೆಗಟ್ಟಬೇಕು. ಎಲ್ಲ ರೈತರಿಗೆ ಎಷ್ಟು ಬೇಕಾಗ್ತದೋ ಅಷ್ಟು ಸಾಕಾಗುವಷ್ಟು ಬೀಜ ವಿತರಣೆ ಮಾಡಬೇಕು, ಗೊಬ್ಬರ ವಿತರಣೆ ಮಾಡಬೇಕು. ಬೀಜಕ್ಕಾಗಿ ಗೊಬ್ಬರಕ್ಕಾಗಿ ಅಲೆದಾಡ್ಸ್ತಕ್ಕಂಥ ನೀತಿ ಕೈ ಬಿಡಬೇಕು. ರೈತ ವಿರೋಧಿ ಧೋರಣೆ ಅಂತ ನಿಲ್ಲಿಸಬೇಕು. ಬೀಜಕ್ಕೆ ರಸಗೊಬ್ಬರಕ್ಕೆ ಕನಿಷ್ಠ 80% ಸಹಾಯಧನವನ್ನು ಬೀಜನ ಕೊಡಬೇಕು ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತದೆ. ಬೆಲೆ ಏರಿಕೆಯನ್ನು ತಡೆಗಟ್ಟಬೇಕು ಅಂತಕ್ಕಂಥ ಮಾತನ್ನು ಆಗ್ರಹಿಸಿ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಮುಂದುಗಡೆ ಪ್ರತಿಭಟನೆ ನಡೆಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೀವಿ.